ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಇಷ್ಟದ ದೇವರು ಯಾರು ಎಂದು ಕಾಮೆಂಟ್ ಅನ್ನು ಮಾಡಿ. ವೀಕ್ಷಕರೇ, ಪ್ರೀತಿ ಮತ್ತು ಭದ್ರತೆಯನ್ನು ಹೃದಯದಿಂದ ಬಯಸುವ, ಭಾವನಾತ್ಮಕವಾಗಿ ಅತಿ ಸೂಕ್ಷ್ಮರಾಗಿರುವ, ಕುಟುಂಬವೇ ತಮ್ಮ ಸಾಮ್ರಾಜ್ಯ ಎಂದು ನಂಬುವ ರಾಶಿಚಕ್ರದ ಪೋಷಕರಾದ ಕಟಕ ರಾಶಿಯ ಆತ್ಮೀಯರೇ, ನಿಮಗೆ ನವೆಂಬರ್ 2025ರ ಮಾಸ ಭವಿಷ್ಯಕ್ಕೆ ಹೃದಯಪೂರ್ವಕ ಸ್ವಾಗತ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಸೃಜನಾತ್ಮಕತೆ ಮತ್ತು ಪ್ರೀತಿಯಲ್ಲಿ ಉತ್ತುಂಗ ಮತ್ತು ಹಣಕಾಸು ಹಾಗೂ ಪಾಲುದಾರಿಕೆಯಲ್ಲಿ ಮಹತ್ವದ ಜವಾಬ್ದಾರಿಯ ಸಮಯವಾಗಲಿದೆ. ನಿಮ್ಮ ರಾಶ್ಯಾಧಿಪತಿಯಾದ ಚಂದ್ರನ ಪ್ರಭಾವವು ನಿಮ್ಮ ಭಾವನೆಗಳನ್ನು ಆಳುವ ಈ ತಿಂಗಳು ಗ್ರಹಗಳ ರಾಜನಾದ ಸೂರ್ಯನು ನಿಮ್ಮ ಐದನೇ ಮನೆಯಲ್ಲಿ ಸಂಚರಿಸಲಿದ್ದಾನೆ. ಇದು ನಿಮ್ಮ ಸೃಜನಾತ್ಮಕ ಶಕ್ತಿ, ಮಕ್ಕಳು ಮತ್ತು ಪ್ರೀತಿಯ ಜೀವನಕ್ಕೆ ಅಗಾಧವಾದ ಬೆಳಕನ್ನು ನೀಡುತ್ತದೆ. ದೇವಗುರು ಬೃಹಸ್ಪತಿಯು ನಿಮ್ಮ 11ನೇ ಮನೆಯಲ್ಲಿ ಸ್ಥಿತನಾಗಿ ನಿಮಗೆ ಅನಿರೀಕ್ಷಿತ ಆರ್ಥಿಕ ಲಾಭಗಳು ಮತ್ತು ಸ್ನೇಹಿತರಿಂದ ಸಂಪೂರ್ಣ ಬೆಂಬಲ ಸಿಗುವ ಪ್ರಬಲ ಯೋಗವಿದೆ. ಆದರೆ ಶನಿಯ ಪ್ರಭಾವವು ನಿಮ್ಮ ಪಾಲುದಾರಿಕೆ ಮತ್ತು ವಿವಾಹ ಜೀವನದಲ್ಲಿ ಜವಾಬ್ದಾರಿ ಮತ್ತು ಶಿಸ್ತನ್ನು ಬೀಳುತ್ತದೆ. ಈ ಗ್ರಹಗಳ ಸಂಯೋಜನೆಯು ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಲಿದೆ? ನಿಮ್ಮ ಕಲ್ಪನಾ ಶಕ್ತಿ ಹೇಗೆ ಹಣ ತರಲಿದೆ? ಸಂಬಂಧಗಳಲ್ಲಿ ನೀವು ಕಾಯ್ದುಕೊಳ್ಳಬೇಕಾದ ಭಾವನಾತ್ಮಕ ಸಮತೋಲನವೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಹೊತ್ತು ತಂದಿದೆ ಈ ಸಂಪೂರ್ಣ ಮಾಸ ಭವಿಷ್ಯ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಜೀವನದ ಪೋಷಕ ಶಕ್ತಿಯನ್ನು ತಿಳಿದುಕೊಳ್ಳಿ ಮತ್ತು ನಿಮ್ಮ ಅಧಿಪತಿ ಚಂದ್ರನನ್ನು ನೆನೆದು ಜೈ ಭಗವಾನ್ ಶಿವ ಎಂದು ಕಾಮೆಂಟ್ ಮಾಡಿ. ಕಟಕ ರಾಶಿಯ ಅಧಿಪತಿ ಚಂದ್ರ. ಚಂದ್ರ ಎಂದರೆ ಭಾವನೆಗಳು, ಮನಸ್ಸು ಮತ್ತು ಪೋಷಣೆ. ಈ ನವೆಂಬರ್ ತಿಂಗಳು ಸೂರ್ಯನು ನಿಮ್ಮ ಪಂಚಮ ಸ್ಥಾನದಲ್ಲಿರುವುದರಿಂದ ನಿಮ್ಮ ಆತ್ಮವಿಶ್ವಾಸ ಮತ್ತು ಸೃಜನಾತ್ಮಕತೆ ಅಧಿಕವಾಗುತ್ತದೆ. ನಿಮ್ಮ ನಿರ್ಧಾರಗಳು ಸ್ಪಷ್ಟವಾಗಿರುತ್ತವೆ ಮತ್ತು ಮಕ್ಕಳಿಗೆ ಸಂಬಂಧಿಸಿದ ವಿಚಾರಗಳಲ್ಲಿ ನೀವು ಯಶಸ್ಸು ಕಾಣುವಿರಿ. ಗುರು 11ನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಎಲ್ಲ ಆಸೆಗಳು ಮತ್ತು ಮಹತ್ವಾಕಾಂಕ್ಷೆಗಳು ಈಡೇರಲು ಉತ್ತಮ ಅವಕಾಶಗಳಿವೆ. ಶುಕ್ರ ಮತ್ತು ಮಂಗಳ ಗ್ರಹಗಳ ಪ್ರಭಾವವು ನಿಮ್ಮ ಮಾತಿನಲ್ಲಿ ಆಕರ್ಷಣೆ ಮತ್ತು ಪ್ರೇರಣೆಯನ್ನು ನೀಡುತ್ತದೆ. ಗ್ರಹಗಳ ಬಲವು ಈ ತಿಂಗಳು ನಿಮಗೆ ಉತ್ಸಾಹ, ಪ್ರೀತಿ ಮತ್ತು ಆರ್ಥಿಕ ಪ್ರಗತಿಯನ್ನು ನೀಡಲಿದೆ. ಮೊದಲಿಗೆ ನಿಮ್ಮ ವೃತ್ತಿ ಮತ್ತು ಕರ್ಮಕ್ಷೇತ್ರ ಹೇಗಿದೆ ಎಂದು ನೋಡೋಣ. ಕಟಕ ರಾಶಿಯವರ ಪೋಷಣೆಯ ಸ್ವಭಾವ ಮತ್ತು ಸಹಾನುಭೂತಿಯ ಗುಣ ಈ ತಿಂಗಳು ವೃತ್ತಿ ಕ್ಷೇತ್ರದಲ್ಲಿ ನಿಮಗೆ ದೊಡ್ಡ ಯಶಸ್ಸು ತರಲಿದೆ. ನೀವು ಉದ್ಯೋಗದಲ್ಲಿದ್ದರೆ ಸೃಜನಾತ್ಮಕ ಯೋಜನೆಗಳು, ಶಿಕ್ಷಣ, ಮಕ್ಕಳ ಪಾಲನೆ ಅಥವಾ ಮನರಂಜನಾ ಕ್ಷೇತ್ರಗಳಲ್ಲಿ ನಿಮ್ಮ ಕೆಲಸಕ್ಕೆ ವಿಶೇಷ ಮನ್ನಣೆ ಸಿಗುತ್ತದೆ. ನವೆಂಬರ್ 7ರಿಂದ 15ರ ಅವಧಿಯಲ್ಲಿ ನಿಮ್ಮ ಸೃಜನಾತ್ಮಕ ವಿಚಾರಗಳು ಮತ್ತು ಕಲ್ಪನೆಗಳನ್ನು ನಿರ್ಭಯವಾಗಿ ಮಂಡಿಸಿ. ಇದು ನಿಮಗೆ ಬಡ್ತಿ ಅಥವಾ ದೊಡ್ಡ ಬಹುಮಾನ ತರಬಹುದು. ನೀವು ಸಾರ್ವಜನಿಕ ಸಂಪರ್ಕ, ಆತಿಥ್ಯ, ಆಹಾರ ಅಥವಾ ಸಲಹಾ ವೃತ್ತಿಯಲ್ಲಿದ್ದರೆ ನಿಮ್ಮ ನಾಯಕತ್ವ ಗುಣಕ್ಕೆ ಮನ್ನಣೆ ಸಿಗಲಿದೆ. ನವೆಂಬರ್ 22ರ ನಂತರ ಮೇಲಧಿಕಾರಿಗಳೊಂದಿಗೆ ಸಣ್ಣ ಭಿನ್ನಾಭಿಪ್ರಾಯಗಳು ಬರಬಹುದು. ಅದನ್ನು ಶಾಂತವಾಗಿ ನಿಭಾಯಿಸಿ.
ವ್ಯಾಪಾರ ವ್ಯವಹಾರ ಮಾಡುವ ಕಟಕ ರಾಶಿಯವರಿಗೆ ಗುರು 11ನೇ ಮನೆಯಲ್ಲಿರುವುದರಿಂದ ದೊಡ್ಡ ಲಾಭ ಮತ್ತು ನೆಟ್ವರ್ಕ್ ವಿಸ್ತರಣೆಯ ಅವಕಾಶ ಸಿಗಲಿದೆ. ನಿಮ್ಮ ಹಳೆಯ ಗ್ರಾಹಕರು ಮತ್ತು ಸ್ನೇಹಿತರು ನಿಮಗೆ ದೊಡ್ಡ ವ್ಯವಹಾರ ತರಬಹುದು. ವಿಶೇಷವಾಗಿ ಕಲೆ, ಅಲಂಕಾರ, ಶಿಕ್ಷಣ ಅಥವಾ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿರುವವರಿಗೆ ಉತ್ತಮ ಪ್ರಗತಿ ಕಾದಿದೆ. ನವೆಂಬರ್ 25ರ ಸುಮಾರಿಗೆ ಒಂದು ಹೊಸ ಪಾಲುದಾರಿಕೆಯ ಮಾತುಕತೆ ಯಶಸ್ವಿಯಾಗಬಹುದು. ಆದರೆ ಶನಿಯ ಪ್ರಭಾವದಿಂದ ಕಾನೂನಾತ್ಮಕ ಅಂಶಗಳನ್ನು ಸಂಪೂರ್ಣ ಪರಿಶೀಲಿಸಿ. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ಸಂಪೂರ್ಣವಾಗಿ ನಿಮ್ಮ ಪರವಾಗಿದೆ. ಗುರು 11ನೇ ಮನೆಯಲ್ಲಿರುವುದರಿಂದ ಆದಾಯದ ಹರಿವು ಅತ್ಯುತ್ತಮವಾಗಿರುತ್ತದೆ. ದೀರ್ಘಕಾಲದಿಂದ ಬಾಕಿ ಇದ್ದ ಹಣ ಸಿಗಲಿದೆ. ನಿಮ್ಮ ಮಕ್ಕಳು ಅಥವಾ ಸೃಜನಾತ್ಮಕ ಯೋಜನೆಗಳಿಂದ ಅನಿರೀಕ್ಷಿತ ಲಾಭ ಬರುವ ಪ್ರಬಲ ಯೋಗವಿದೆ. ನಿಮ್ಮ ಹೂಡಿಕೆಗಳು, ವಿಶೇಷವಾಗಿ ಷೇರುಪೇಟೆ ಅಥವಾ ಸಣ್ಣ ಪ್ರಮಾಣದ ಹೂಡಿಕೆಗಳು ಈ ತಿಂಗಳು ಉತ್ತಮ ಫಲಿತಾಂಶ ನೀಡುತ್ತವೆ. ನವೆಂಬರ್ 10 ಮತ್ತು 11ರಂದು ಹಣಕಾಸಿನ ವಿಚಾರದಲ್ಲಿ ಒಂದು ಅನಿರೀಕ್ಷಿತ ಯಶಸ್ಸು ಅಥವಾ ಬೋನಸ್ ನಿರೀಕ್ಷಿಸಬಹುದು. ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಿ ಉಳಿತಾಯದತ್ತ ಗಮನ ಕೊಡಿ. ಕುಟುಂಬ ಮತ್ತು ಸಂಬಂಧಗಳ ವಿಷಯದಲ್ಲಿ ಪಂಚಮ ಸ್ಥಾನದ ಸೂರ್ಯನಿಂದಾಗಿ ಸಂತೋಷ ಮತ್ತು ಆನಂದವಿರುತ್ತದೆ. ನಿಮ್ಮ ಮಕ್ಕಳು ಅವರ ಕ್ಷೇತ್ರದಲ್ಲಿ ಯಶಸ್ಸು ಗಳಿಸುತ್ತಾರೆ. ಇದು ನಿಮಗೆ ಹೆಮ್ಮೆ ತರುತ್ತದೆ. ನಿಮ್ಮ ಕೌಟುಂಬಿಕ ಜೀವನವು ಪ್ರೀತಿ ಮತ್ತು ಉತ್ಸಾಹದಿಂದ ಕೂಡಿರುತ್ತದೆ. ಆದರೆ ಶನಿಯು ನಿಮ್ಮ 7ನೇ ಮನೆಯಲ್ಲಿ ಸ್ಥಿತನಾಗಿರುವುದರಿಂದ ಸಂಗಾತಿಯೊಂದಿಗೆ ಅಥವಾ ಪಾಲುದಾರಿಕೆಯಲ್ಲಿ ಜವಾಬ್ದಾರಿಗಳ ಹಂಚಿಕೆಯ ವಿಷಯದಲ್ಲಿ ಸಣ್ಣ ಘರ್ಷಣೆಗಳು ಬರಬಹುದು. ನೀವು ಭಾವನಾತ್ಮಕವಾಗಿ ಅತಿಯಾಗಿ ಅವಲಂಬಿತರಾಗುವುದನ್ನು ತಪ್ಪಿಸಬೇಕು. ನವೆಂಬರ್ 17ರ ಸುಮಾರಿಗೆ ಸಂಗಾತಿಯೊಂದಿಗಿನ ಒಂದು ಮಹತ್ವದ ತಪ್ಪು ತಿಳುವಳಿಕೆ ಬಗೆಹರಿಯುತ್ತದೆ. ಪ್ರೀತಿಯ ವಿಷಯದಲ್ಲಿ ಇದು ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಮತ್ತು ಪ್ರಣಯ ಜೀವನವನ್ನು ಅನುಭವಿಸಲು ಉತ್ತಮ ಸಮಯ. ಒಂಟಿಯಾಗಿರುವ ಕಟಕ ರಾಶಿಯವರು ನಿಮ್ಮ ಆಕರ್ಷಕ ವ್ಯಕ್ತಿತ್ವದಿಂದ ಒಬ್ಬ ಸೃಜನಾತ್ಮಕ ಅಥವಾ ಹಿರಿಯ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ಈ ಸಂಬಂಧವು ಆಳವಾದ ಪ್ರೀತಿ ಮತ್ತು ಬದ್ಧತೆಯನ್ನು ತರುತ್ತದೆ. ಪ್ರೀತಿಯಲ್ಲಿರುವ ಜೋಡಿಗಳು ಮಕ್ಕಳ ಬಗ್ಗೆ ಅಥವಾ ಭವಿಷ್ಯದ ಬಗ್ಗೆ ಒಟ್ಟಾಗಿ ಯೋಜನೆ ರೂಪಿಸಲು ಇದು ಸೂಕ್ತ ಕಾಲ. ನವೆಂಬರ್ 4 ಮತ್ತು 9ರಂದು ಪ್ರೇಮ ಜೀವನದಲ್ಲಿ ರೋಮಾಂಚಕ ಕ್ಷಣಗಳನ್ನು ನಿರೀಕ್ಷಿಸಬಹುದು. ಆರೋಗ್ಯದ ದೃಷ್ಟಿಯಿಂದ ಸಾಮಾನ್ಯವಾಗಿ ಆರೋಗ್ಯ ಸ್ಥಿರವಾಗಿರುತ್ತದೆ. ಆದರೆ ನಿಮ್ಮ ಅತಿಯಾದ ಭಾವನಾತ್ಮಕ ಸೂಕ್ಷ್ಮತೆಯಿಂದಾಗಿ ಹೊಟ್ಟೆ ಅಥವಾ ಜೀರ್ಣಾಂಗ ವ್ಯವಸ್ಥೆಯ ಸಮಸ್ಯೆಗಳು ಕಾಣಿಸಬಹುದು. ನಿಮ್ಮ ದೇಹದ ಹೊಟ್ಟೆ, ಸ್ತನ ಪ್ರದೇಶ ಮತ್ತು ಎದೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ನೀರಿನಂಶ ಹೆಚ್ಚಿರುವ ಆಹಾರ ಮತ್ತು ನಿಯಮಿತ ನಿದ್ರೆ ಅತ್ಯಗತ್ಯ. ನವೆಂಬರ್ 27 ಮತ್ತು 28ರಂದು ನಿಮ್ಮ ಮಾನಸಿಕ ಒತ್ತಡ ಅಧಿಕವಾಗಬಹುದು. ಅಂದು ವಿಶ್ರಾಂತಿ ತೆಗೆದುಕೊಳ್ಳುವುದು ಉತ್ತಮ. ನಿಮ್ಮ ಭಾವನೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸಿ. ಈ ತಿಂಗಳ ನಿಮ್ಮ ಅಗ್ನಿ ಪರೀಕ್ಷೆ ಮತ್ತು ಪ್ರಮುಖ ಸವಾಲುಗಳು ಇಲ್ಲಿವೆ. ದಯವಿಟ್ಟು ಈ ಸೂಕ್ಷ್ಮ ವಿಚಾರಗಳ ಬಗ್ಗೆ ಗಮನವಿಟ್ಟು ಕೇಳಿ.
ನಿಮ್ಮ ಅತೀಂದ್ರಿಯ ಭಾವನಾತ್ಮಕ ಸ್ವಭಾವದಿಂದಾಗಿ ಕೆಲವೊಮ್ಮೆ ಸಣ್ಣ ವಿಷಯಗಳನ್ನು ಅತಿಯಾಗಿ ವೈಯಕ್ತಿಕವಾಗಿ ತೆಗೆದುಕೊಳ್ಳಬಹುದು. ಶನಿಯ ಪ್ರಭಾವದಿಂದಾಗಿ ಪಾಲುದಾರಿಕೆಯಲ್ಲಿ ಅಥವಾ ವಿವಾಹ ಜೀವನದಲ್ಲಿ ಕೆಲವು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ನವೆಂಬರ್ 19ರ ಸುಮಾರಿಗೆ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ವಿರುದ್ಧ ಕೆಲಸ ಮಾಡುವವರ ಬಗ್ಗೆ ಎಚ್ಚರವಿರಲಿ. ಹಣಕಾಸಿನ ವಿಚಾರದಲ್ಲಿ ಯಾರೊಬ್ಬರ ಒತ್ತಾಯಕ್ಕೆ ಮಣಿದು ಅನಗತ್ಯವಾಗಿ ದೊಡ್ಡ ಹೂಡಿಕೆ ಮಾಡುವುದರಿಂದ ದೂರವಿರಿ. ಭಾವನಾತ್ಮಕ ನಿರ್ಧಾರಗಳಿಗಿಂತ ತರ್ಕಬದ್ಧ ನಿರ್ಧಾರಗಳಿಗೆ ಈ ತಿಂಗಳು ಪ್ರಾಮುಖ್ಯತೆ ನೀಡಿ. ಸವಾಲುಗಳನ್ನು ಎದುರಿಸಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. ನಿಮ್ಮ ಅಧಿಪತಿ ಚಂದ್ರನನ್ನು ಪ್ರಸನ್ನಗೊಳಿಸಲು ಪ್ರತಿ ಸೋಮವಾರದಂದು ಬಿಳಿ ವಸ್ತ್ರವನ್ನು ಧರಿಸಿ ಮತ್ತು ಶಿವಲಿಂಗಕ್ಕೆ ನೀರು ಮತ್ತು ಹಾಲು ಅರ್ಪಿಸಿ. ಗುರು ಬಲವನ್ನು ಹೆಚ್ಚಿಸಲು ಪ್ರತಿ ಗುರುವಾರ ಹಳದಿ ಬಣ್ಣದ ಸಿಹಿ ತಿಂಡಿಗಳನ್ನು ಬಡವರಿಗೆ ನೀಡಿ. ನಿಮ್ಮ ಮನಸ್ಸಿನ ಶಾಂತಿಗಾಗಿ ಸಂಧ್ಯಾ ಸಮಯದಲ್ಲಿ ಶಿವನ ಪೂಜೆ ಮಾಡಿ. ಯಶಸ್ಸಿನ ರಹಸ್ಯ ಸೂತ್ರವೆಂದರೆ ನಿಮ್ಮ ಕುಟುಂಬ ಮತ್ತು ಭಾವನೆಗಳನ್ನು ನಿಮ್ಮ ಶಕ್ತಿಯನ್ನಾಗಿ ಬಳಸಿ, ಆದರೆ ಅವುಗಳನ್ನು ನಿಮ್ಮ ದೌರ್ಬಲ್ಯವಾಗಲು ಬಿಡಬೇಡಿ. ಬೆಳ್ಳಿಯ ಆಭರಣಗಳನ್ನು ಧರಿಸುವುದು ಈ ತಿಂಗಳು ನಿಮಗೆ ಅದೃಷ್ಟ ಮತ್ತು ಮಾನಸಿಕ ಶಾಂತಿ ತರುತ್ತದೆ. ಹಾಗಾದರೆ ಕಟಕ ರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಪ್ರೀತಿ, ಸೃಜನಾತ್ಮಕತೆ ಮತ್ತು ಆರ್ಥಿಕ ಯಶಸ್ಸನ್ನು ತರಲಿದೆ. ನಿಮ್ಮ ಪೋಷಣೆಯ ಸ್ವಭಾವವನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ಈ ತಿಂಗಳು ನಿಮ್ಮ ಜೀವನದ ಅತ್ಯಂತ ಸೌಭಾಗ್ಯದ ತಿಂಗಳುಗಳಲ್ಲಿ ಒಂದಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಕಟಕ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.